ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ವೈಷ್ಮೀ ಮಧ್ವಕರಾಂಚಿತಂ. ಅಜ್ಞಾನಾಂ ಜ್ಞಾನದೋ ವಿಷ್ಣುಃ ಜ್ಞಾನಿನಾಂ ಮೋಕ್ಷದಶ್ಚ ಸಹ ಆನಂದದಶ್ಚ ಮುಕ್ತಾನಾಂ ಸಯೇವೇಕೋ ಜನಾರ್ದನಃ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರು ಮಂಜನಾಡಿಯ ವಿಷ್ಣುಮೂರ್ತಿ ಜನಾರ್ದನ ದೇವರ ದಿವ್ಯ ಸನ್ನಿಧಾನದಲ್ಲಿ ಎರಡು ರಥ ಸಮರ್ಪಣೆಯ ಭವ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಾನು ತುಂಬ ಸಂತೋಷ ಪಡ್ತಾ ಇದ್ದೇನೆ. ಎರಡು ರಥಗಳು ಅತ್ಯಂತ ಅನರ್ಘ್ಯ ಬೆಲೆಯುವಂಥದ್ದು. ಇವತ್ತು ಬಂಗಾರಕ್ಕೆ ಬೆಲೆ ಇದೆ, ಆ ಬಂಗಾರಕ್ಕೆ ಎಷ್ಟು ಬೆಲೆ ಇದೆ ಅಷ್ಟೇ ಬೆಲೆ ಬಾಳುವ ಇನ್ನೊಂದು ವಸ್ತು ಅಂತಂದರೆ ಈ ರಥಕ್ಕೆ ಹಾಕಿದ ಮರಗಳು. ಅಂತಹ ಅಮೂಲ್ಯ ಬೆಲೆ ಬಾಳುವ ಮರಗಳಿಂದ ಕಳ್ಳರಿಂದ ಕದೀಲಿಕ್ಕೆ ಆಗದೇ ಇರತಕ್ಕ ಎರಡು ದಿವ್ಯ ರಥಗಳನ್ನು ವಿಷ್ಣುಮೂರ್ತಿ ಜನಾರ್ದನ ದೇವರಿಗೆ ಊರಿನವರೆಲ್ಲ ಸೇರಿ ಏನು ಸಮರ್ಪಣೆ ಮಾಡಿದ್ದಾರೆ. ಇದೊಂದು ದೊಡ್ಡ ಕಾಣಿಕೆ.
ನಮಗೆ ಅನಿಸುವುದುಂಟು, ಇದು ಎರಡು ರಥ ಯಾಕೆ ಅಂತ. ಒಂದು ರಥ ಇದ್ರೆ ಸಾಕು ಅಂತ. ಎಷ್ಟು ರಥ ದೇವರಿಗೆ? ಒಂದ್ಸಲ ಆಲೋಚನೆ ಮಾಡಿ. ನಮ್ಮ ಮನೆಯಲ್ಲಿ ಎಷ್ಟು ಗಾಡಿ ಇದೆ? ಅಪ್ಪನಿಗೊಂದು, ಅಮ್ಮನಿಗೊಂದು, ಒಬ್ಬೊಬ್ಬರಿಗೂ ಒಂದೊಂದು ಗಾಡಿ. ನಮ್ಮ ಮನೆಯಲ್ಲಿ ಜಾಗ ಇಲ್ಲದಿದ್ದರೂ ಒಂದೊಂದು ಗಾಡಿ, ಎರಡೆರಡು ಗಾಡಿ ನಮಗೆ ಇರಬಹುದು ಅಂತ ಆದರೆ ನಮ್ಮ ದೇವರಿಗೆ ಕನಿಷ್ಠ ಪಕ್ಷ ಎರಡಾದರೂ ಗಾಡಿ ಬೇಡವಾ? ಹಾಗಾಗಿ ದೇವರು ಗಾಡಿಯನ್ನು ಮಾಡಿಸಿದ ಅಂತ. ಎರಡು ಎಂಬುದು ಅನಂತದ ಸಂಕೇತ. ಸಾಮಾನ್ಯವಾಗಿ ನಮ್ಮಲ್ಲಿ ಹೇಳುವ ಕ್ರಮ ಇದೆ, ನೀವು ಕಾರ್ಯಕ್ರಮಕ್ಕೆ ಕರೆದಿದ್ದೀರಾ ಅಂತ, ಕರೆದಿದ್ದೇವೆ ಅಂತ, ಎಲ್ಲರನ್ನೂ ಕರೆದಿದ್ದೀರಾ ಅಂತ, ಎಲ್ಲರನ್ನೂ ಕರೆದಿದ್ದೇವೆ ಅಂತ, ಮನೆ ಮನೆಗೆ ಹೋಗಿ ಹೇಳಿದ್ದೇನೆ ಅಂತ. ಅದಕ್ಕೆ ಅರ್ಥ ಏನು ಅಂದರೆ, ಎಷ್ಟು ಮನೆಗಳಿವೆ ಅಷ್ಟೂ ಮನೆಗಳಲ್ಲಿಯೂ ನಾವು ಆಹ್ವಾನ ನಾವು ಕೊಟ್ಟಿದ್ದೇವೆ ಅಂತ. ಹಾಗೆಯೇ ಎರಡು ಬಾರಿ ಹೇಳಿದರೆ, ಮನೆ ಮನೆಗೆ ಅಂತ ಎರಡು ಬಾರಿ ಹೇಳಿದರೆ ಅದು ಎರಡು ಅಲ್ಲ. ಮನೆ ಮನೆಗೆ ಹೋಗಿ ಕರೆದಿದ್ದೇನೆ ಅಂದರೆ ಒಂದು ಭಟ್ರ ಮನೆ, ಒಂದು ಶೆಟ್ರ ಮನೆ ಅಂತ ಹಾಗೆ ಅರ್ಥ ಅಲ್ಲ. ಮನೆ ಮನೆಗೆ ಅಂತಂದರೆ ಈ ಊರಿನಲ್ಲಿ ಎಷ್ಟು ಮನೆ ಇದೆ ಅಷ್ಟೂ ಮನೆ ಅಂತ ಅರ್ಥ. ಹಾಗಾಗಿ ಎರಡು ಸಲ ಹೇಳಿದರೆ ಅನಂತ ಅಂತ ಅರ್ಥ. ಹಾಗೆಯೇ ನಮ್ಮ ದೇವರಿಗೆ ಮಂಜನಾಡಿಯ ಭಕ್ತವರ್ಗ ಒಂದು ರಥ ಅಲ್ಲ, ಎರಡು ರಥ ಸಮರ್ಪಣೆ ಮಾಡಿದ್ದಾರೆ. ಎರಡು ರಥ ಅಂತಂದರೆ ಅದು ಅನಂತ ರಥ ಸಮರ್ಪಣೆ ಮಾಡಿದ ಪುಣ್ಯ ಈ ಮಂಜನಾಡಿಯ ಭಕ್ತರಿಗೆ ಇದೆ. ದೇವರನ್ನು ರಥದಲ್ಲಿಟ್ಟು ಉತ್ಸವ ಮಾಡಲಿಕ್ಕಿದೆ. ಸಾಮಾನ್ಯವಾಗಿ ನಮಗೆಲ್ಲ ಏನು ಆಸೆ ಇರ್ತದೆ ಅಂತಂದರೆ ದೇವರನ್ನು ಮುಟ್ಟಬೇಕು ಅಂತ ಆಸೆ ಇರ್ತದೆ. ದೇವರನ್ನು ಮುಟ್ಟಲಿಕ್ಕೆ ಬಿಡ್ತಾರ? ನಾವು ಅರ್ಚಕರ ಮೂಲಕ, ತಂತ್ರಿಗಳ ಮೂಲಕ ದೇವರನ್ನು ಮುಟ್ಟಬಹುದಷ್ಟೇ. ಇಲ್ಲದಿದ್ದರೆ ದೂರದಲ್ಲಿ ಕೈ ಮುಗಿಬೇಕಷ್ಟೇ. ಯಾರಿಗಾದರೂ ದೇವರನ್ನು ಮುಟ್ಟಬೇಕು ಅಂತ ಒಂದು ಆಸೆ ಇದ್ದರೆ ಅದಕ್ಕೆ ಸುಲಭದ ಪರಿಹಾರ ಏನು ಅಂತಂದರೆ ಅದು ರಥೋತ್ಸವದಲ್ಲಿ ಭಾಗವಹಿಸುವುದು ಅಂತ. ನಮ್ಮಲ್ಲಿ ಏನು ಸಂಪ್ರದಾಯ ಅಂತಂದರೆ ದೇವರು ಮೂಲಬಿಂಬದ ದೇವರು ರಥದಲ್ಲಿ ಬಂದು ಕೂಡ್ತಾರೆ. ರಥ ರಥೋತ್ಸವ ಆಗುವಾಗ ದೇವರು ಉತ್ಸವದಲ್ಲಿರುವಾಗ ಮೂಲದೇವರ ದರ್ಶನ ಮಾಡುವ ಕ್ರಮ ನಮ್ಮಲ್ಲಿಲ್ಲ. ಮೂಲದೇವರು ಉತ್ಸವದಲ್ಲಿ ಭಾಗವಹಿಸಿದ್ದಾರೆ ಅಂತ. ಹಾಗಾಗಿ ರಥೋತ್ಸವಕ್ಕೆ ಯಾವ ದೇವರು ಬರ್ತಾರೆ ಅಂದರೆ ಮೂಲದೇವರೇ ರಥದಲ್ಲಿ ಬಂದು ಕೂಡ್ತಾರೆ ಅಂತ. ಅದು ಯಾಕೆ ಅಂತಂದರೆ ಒಂದು ಕಾರಣ ಇದೆ. ಕೆಲವರು ದೇವಸ್ಥಾನದ ಒಳಗೇನೇ ಬರುವುದಿಲ್ಲ. ನಾಸ್ತಿಕರೋ, ಸೋಮಾರಿಗಳೋ, ಆಲಸ್ಯನೋ, ಅಥವಾ ದೇವರು ಎಲ್ಲ ಕಡೆ ಇದ್ದಾನೆ ಅನ್ನುವ ಜ್ಞಾನನೋ ದೇವಸ್ಥಾನದ ಒಳಗೇನೇ ಬರುವುದಿಲ್ಲ. ಅದಕ್ಕೆ ದೇವರ ಕಾರುಣ್ಯ ಎಷ್ಟು ದೊಡ್ಡದು ನೋಡಿ, ನಮ್ಮ ಹಿರಿಯರ ಕಲ್ಪನೆ ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ಉತ್ಸವ ಅಂತ ಹಿಂದಿನವರು ವ್ಯವಸ್ಥೆ ಮಾಡಿದರು. ಈ ಉತ್ಸವದಲ್ಲಿ ಏನು ಅಂತಂದರೆ ಮೂಲದೇವರೇ ಉತ್ಸವ ದೇವರ ಉಪಾಧಿಯಲ್ಲಿ ರಥದಲ್ಲಿ ಬಂದು ಅಥವಾ ಪ್ರದಕ್ಷಿಣೆಯಲ್ಲಿ ಉತ್ಸವದಲ್ಲಿ ಭಾಗವಹಿಸ್ತಾರೆ. ಊರಿಡೀ ಕಟ್ಟೆ ಪೂಜೆ ಅಂತ ಸವಾರಿ ಮಾಡಿಕೊಂಡು ಬರ್ತಾರೆ ಅಂತ. ಅದರ ಅರ್ಥ ಏನು ಅಂತಂದರೆ ಯಾರು ದೇವರ ದೇವಸ್ಥಾನದ ಒಳಗೆ ಬರುವುದಿಲ್ಲ ಅಂಥವರಿಗೂ ಕೂಡ ದೇವರೇ ಸ್ವತಃ ಬಂದು ದರ್ಶನ ಕೊಡತಕ್ಕಂತಹ ಒಂದು ಒಳ್ಳೆಯ ಚಿಂತನೆಯನ್ನು ನಮ್ಮ ಹಿರಿಯರು ಕೊಟ್ಟಿದ್ದಾರೆ. ಹಾಗಾಗಿ ರಥೋತ್ಸವದಲ್ಲಿ ದೇವರು ಬಂದು ಕೂತಿರ್ತಾರೆ. ಮೂಲ ದೇವರನ್ನು ಮುಟ್ಟಬೇಕು ಅಂತ ಆದರೆ ದೇವಸ್ಥಾನದ ರಥದಲ್ಲಿ ಬಂದು ದೇವರು ಮೂಲ ದೇವರೇ ಬರ್ತಿರ್ತಾರೆ. ನಾವು ಹೇಗೆ ಮುಟ್ಟಬೇಕು? ನಮಗೇನು ಕಷ್ಟ ಏನಿಲ್ಲ. ರಥ ಎಳೀತಾರೆ. ರಥ ಎಳೆಯುವಾಗ ನಾವು ಹಗ್ಗ ಹಿಡಿಬೇಕು. ಹಗ್ಗ ಹಿಡಿದ್ರೆ ದೇವರನ್ನು ಮುಟ್ಟಿದ ಪುಣ್ಯ ಇರ್ತದೆ. ಅದು ಹೇಗ್ರಿ? ರಥ ಹಿಡಿ ಹಗ್ಗ ಹಿಡಿಯುವುದು ದೇವರನ್ನು ಹೇಗೆ ಮುಟ್ಟುವುದು? ದೇವರು ಅಲ್ಲಿ ಕೂತಿರ್ತಾರೆ, ಅದು ನಾವು ಮುಟ್ಟಲಿಲ್ಲ, ಹಗ್ಗ ಮಾತ್ರ ಮುಟ್ಟಿದ್ದು ಅಂತ. ಒಂದ್ಸಲ ನೀವು ನೋಡಿ, ಒಬ್ಬನಿಗೆ ಶಾಕ್ ಆಗಿರ್ತದೆ ಅಂತ ಇಟ್ಟುಕೊಳ್ಳಿ, ಕರೆಂಟ್ ಶಾಕ್ ಆಯಿತು ಅಂತ. ನೀವು ಕರೆಂಟ್ ಶಾಕ್ ಯಾರಿಗೆ ಆಗಿದೆ ಅವನ ಮುಟ್ಟಿ ನಿಮಗೂ ಶಾಕ್ ಆಗುತ್ತೆ, ಅವನನ್ನು ಮುಟ್ಟಿ ನಿಮಗೂ ಶಾಕ್ ಆಗ್ತದೆ. ಯಾರಿಗೆ ಶಾಕ್ ಅವರನ್ನು ಮುಟ್ಟಿದವನನ್ನು ಮುಟ್ಟಿದವನನ್ನು ಮುಟ್ಟಿದ್ರೂ ನಮಗೆ ಹೇಗೆ ಶಾಕ್ ಆಗುತ್ತೆ, ದೇವರನ್ನು ಮುಟ್ಟಿದ ರಥ, ರಥವನ್ನು ಮುಟ್ಟಿದ ಹಗ್ಗ, ಆ ಹಗ್ಗವನ್ನು ಮುಟ್ಟಿದವನನ್ನು ನಾವು ಮುಟ್ಟಿದರೆ ದೇವರನ್ನು ಮುಟ್ಟಿದಷ್ಟು ಪುಣ್ಯ ನಮಗೆ ಲಭಿಸ್ತದೆ, ಮೂಲದೇವರನ್ನು ಮುಟ್ಟಿದಷ್ಟು ಪುಣ್ಯ ನಮಗೆ ಇರ್ತದೆ. ಹಾಗಾಗಿ ಈ ಉತ್ಸವದಲ್ಲಿ ನಾವು ಖಂಡಿತ ಭಾಗವಹಿಸಬೇಕಾದ್ದು. ಗಲಾಟೆ ರೀ ಎಷ್ಟು ಯಾಕೆ ನಾವು ಹಗ್ಗ ಹಿಡಿಯುವುದು? ದೂರ ಸರಿದು ನಿಲ್ಲಬೇಡಿ, ಒಂಚೂರು ಹಗ್ಗ ಮುಟ್ಟಿ, ನಮಗೆ ಕಷ್ಟ ಆಗುವುದಿಲ್ಲ, ಶ್ರಮ ಏನೂ ಆಗುವುದಿಲ್ಲ. ಹಗ್ಗ ಹಿಡಿಯುವುದು ಮಾತ್ರ ನಾವು, ರಥ ತನ್ನಷ್ಟಕ್ಕೆ ಬರುತ್ತೆ. ದೇವರು ತುಂಬ ಕರುಣಾಶಾಲಿ. ಆ ದೇವರು ರಥದಲ್ಲಿ ಬಂದಿರ್ತಾರೆ. ರಥದ ಹಗ್ಗ ಹಿಡ್ಕೊಂಡು ನಾವು ಎಳ್ಕೊಂಡು ಬರ್ತೇವೆ. ಒಂದು ಸುತ್ತು ಅಥವಾ ಈ ಗದ್ದೆಯಿಂದ ಆ ಗದ್ದೆಯ ತನಕ ದೇವರನ್ನು ಎಳ್ಕೊಂಡು ಬರ್ತೇವೆ. ಆವಾಗ ರಥ ನಿಲ್ತದೆ. ಆಗ ನಾವು ಮಾಡಬೇಕಾದ ಕೆಲಸ ಏನು? ಗರ್ಭಗುಡಿಯಿಂದ ದೇವರು ರಥಕ್ಕೆ ಬಂದಿದ್ದಾರೆ. ಆ ರಥದಲ್ಲಿ ಕೂತ ದೇವರನ್ನು ನಾವು ಪ್ರಾರ್ಥನೆ ಮಾಡ, ಜನಾರ್ದನ ದೇವರು ಗರ್ಭಗುಡಿಯಲ್ಲಿ ಇದ್ದ ಹಾಗೇನೆ ನಮ್ಮ ಮನೆಯ ಒಬ್ಬರಾಗಿ ಮನೆಯನ್ನು ರಕ್ಷಣೆ ಮಾಡುವವರಾಗಿ ನಮ್ಮ ಮನೆಯಲ್ಲಿರ್ತಾರೆ. ಇಂತಹ ಕಾನ್ಸೆಪ್ಟ್ ರಥೋತ್ಸವದಲ್ಲಿ ಇರ್ತದೆ. ಯಾರೇ ರಥೋತ್ಸವ ಕೊಡಲಿ, ನೀವು ಸಂಕಲ್ಪ ಮಾಡಿ, ನಿಮಗೂ ಪುಣ್ಯ ಇರ್ತದೆ. ಇಂತಹ ದೊಡ್ಡ ಕಾರ್ಯವನ್ನು ಮಂಜನಾಡಿಯ ವಿಷ್ಣುಮೂರ್ತಿ ದೇವರಿಗೆ, ಜನಾರ್ದನ ದೇವರಿಗೆ ಸಮರ್ಪಣೆ ಮಾಡಿದ್ದಾರೆ. ಜನಾರ್ದನನಿಗೆ ಸಮರ್ಪಣೆ ಮಾಡಿದರೆ ಅದನ್ನು ಸಮರ್ಪಣೆ ಮಾಡಿದ ಜನತೆಗೇನೆ ಅದರ ಪೂರ್ಣವಾದ ಫಲ ಲಭಿಸ್ತದೆ. ಇವತ್ತು ನಮ್ಮ ಗಣೇಶ ಅವರ ನೇತೃತ್ವದಲ್ಲಿ ದೇವರಿಗೆ ರಥದ ಸಮರ್ಪಣೆ ಅದು ನಡೆದಿದೆ. ನಾನು ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ. ಆ ರಥ ಸಮರ್ಪಣೆ ಮಾಡಿದವರು, ಸಮರ್ಪಣೆ ಮಾಡಿದವರನ್ನು ನೋಡಿದವರು, ಈ ಉತ್ಸವದಲ್ಲಿ ಭಾಗವಹಿಸಿದವರು, ಅವರೆಲ್ಲರಿಗೂ ಕೂಡ ರಥ ಕೊಟ್ಟ ಪುಣ್ಯ ಅದೆಲ್ಲ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂತಹ ಹಳ್ಳಿಯಲ್ಲಿ ಇಂತಹ ದೊಡ್ಡ ಕಾರ್ಯಕ್ರಮವನ್ನು ಮಾಡಿಸಿದ ಅದೆಲ್ಲ ಕಾರ್ಯಕರ್ತರಿಗೆ, ವ್ಯವಸ್ಥಾಪಕರಿಗೆ ದೇವರ ಅನುಗ್ರಹ ರಕ್ಷೆ ಇರಲಿ ಅಂತ ಪ್ರಾರ್ಥಿಸ್.
ನಮ್ಮನ್ನೂ ಈ ರಥೋತ್ಸವದಲ್ಲಿ ಭಾಗವಹಿಸುವ ಹಾಗೆ ಮಾಡಿದ ಎಲ್ಲ ವ್ಯವಸ್ಥಾಪಕ ಮಂಡಳಿಯವರಿಗೂ ಕೂಡ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸಿ ಕೃಷ್ಣಾರ್ಪಣಮಸ್ತು.
ಮ ಪ ಗ ಮ ಪ ನಿ ಸ ನಿ ಪ ಮ ಗ ಮ ಗ.